ಪ್ರತಿ ವರ್ಷದಂತೆ ಈ ಬಾರಿಯೂ ಸಹ ಆರನೇ ವರ್ಷದ ಶ್ರೀ ಮಹರ್ಷಿ ವಾಲ್ಮೀಕಿ ಜಾತ್ರೆಯನ್ನು ಫೆಬ್ರವರಿ ಎಂಟು ಮತ್ತು ಒಂಬತ್ತರಂದು ನಡೆಸಲಾಗುವುದು ಹಾಗೂ ಈ ಜಾತ್ರೆಗೆ ನಮ್ಮ ತಾಲೂಕಿನ ಪ್ರತಿ ಗ್ರಾಮ ಪಂಚಾಯಿತಿಗಳಿಂದ ಸುಮಾರು ಹದಿನೈದರಿಂದ ಇಪ್ಪತ್ತು ಬಸ್ಗಳು ಹೊರಡುವ ನಿರೀಕ್ಷೆ ಇದೆ ಅಂತ ವಾಲ್ಮೀಕಿ ಜಾತ್ರಾ ಸಮಿತಿಯ ತಾಲೂಕು ಅಧ್ಯಕ್ಷ ನಾರಾಯಣಮೂರ್ತಿ ತಿಳಿಸಿದರು. ಪಾವಗಡ ಪಟ್ಟಣದ ಗುರುಭವನದ ಹತ್ತಿರ ಸುದ್ದಿಗಾರರೊಂದಿಗೆ ಅವರು ಮಾತನಾಡ್ತಾ, ಕರ್ನಾಟಕ ವಾಲ್ಮೀಕಿ ನಾಯಕ ಸಮಾಜದ ಮಹಾಸಂಸ್ಥಾನದ ಹರಿಹರ ತಾಲೂಕಿನ ರಾಜನಹಳ್ಳಿಯ ಶ್ರೀ ವಾಲ್ಮೀಕಿ ಗುರುಪೀಠದ ಪ್ರಸನ್ನಾನಂದಪುರಿ ಸ್ವಾಮೀಜಿ ಇವರ ನೇತೃತ್ವದಲ್ಲಿ ಹಿಂದಿನ ವರ್ಷ ಒಂದು ಕೋಟಿ ಎಪ್ಪತ್ತು ಲಕ್ಷ ವೆಚ್ಚದ ರಿಮೋಟ್ ಕಂಟ್ರೋಲ್ ರಥವನ್ನು ನಿರ್ಮಿಸಿ ಅನಾವರಣಗೊಳಿಸಲಾಯಿತು. ಶ್ರೀಗಳು ಕರ್ನಾಟಕದಾದ್ಯಂತ ಸಂಚರಿಸಿ ಪ್ರತಿ ತಾಲೂಕುಗಳಲ್ಲಿಯೂ ಸಹ ನಾಯಕ ಸಮಾಜದ ಒಂದು ಸಮಿತಿಯನ್ನು ರಚಿಸಲಾಯಿತು. ಈ ಸಂಘಟನೆಯು ಪ್ರತಿ ಹಳ್ಳಿಗಳಿಗೆ ಭೇಟಿ ನೀಡಿ ನಮ್ಮ ನಾಯಕ ಸಮಾಜದವರನ್ನು ಸಂಘಟಿಸಿ ಜಾತ್ರೆಗೆ ಆಹ್ವಾನಿಸಿ ಜಾತ್ರೆಗೆ ಬೇಕಾಗುವ ಅಗತ್ಯ ನೆರವುಗಳನ್ನು ದೇಣಿಗೆ ಮುಖಾಂತರ ಸಂಗ್ರಹಿಸಲಾಯಿತು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅತಿ ಹೆಚ್ಚು ದೇಣಿಗೆ ಸಂಗ್ರಹಿಸಿದ ಕೀರ್ತಿ ನಮ್ಮ ತಾಲೂಕಿಗೆ ಸಲ್ತದೆ. ಈ ಬಾರಿಯೂ ಸಹ ನಮ್ಮ ಸಮಾಜದ ಎಲ್ಲರ ನೆರವಿನಿಂದ ಅತಿ ಹೆಚ್ಚು ದೇಣಿಗೆಯನ್ನು ಸಂಗ್ರಹಿಸಿ ನೀಡಲಾಗುತ್ತದೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಲಕ್ಷ್ಮೀನಾರಾಯಣ ಸುಮನ್, ಅಶ್ವಥ್ ಋಷಿ ಪಾಳೆಗಾರ್, ಶಿವಕುಮಾರ್, ಮಹಿಳಾ ಸಂಘಟನೆಯ ಮಂಜುಳಮ್ಮ, ಗೀತಾ ಜೈರಾಮ್, ಶ್ರೀನಿವಾಸ್ ನಾಯ್ಕ ಮುಂತಾದವರು ಉಪಸ್ಥಿತರಿದ್ದರು. Anil Yadav, N K S T V four, Pavagada.
ಕೋರ್ತಾ ಮಹರ್ಷಿ ವಾಲ್ಮೀಕಿ ಜಾತ್ರೆ ರಾಜನಹಳ್ಳಿಯಲ್ಲಿ ಫೆಬ್ರವರಿ ಎಂಟು ಒಂಬತ್ತರಂದು ನಡೆಯಲಿದ್ದು, ಇದು ಆರನೇ ವರ್ಷದ ಜಾತ್ರಾ ಮಹೋತ್ಸವ ಆಗಿರ್ತದೆ. ಪ್ರತಿ ವರ್ಷವೂ ಸಹ ಲಕ್ಷಾಂತರ ಜನ ಇಡೀ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ನಾಯಕ ಸಮಾಜದ ಬಂಧುಗಳೆಲ್ಲ ಸೇರಿ ಈ ಒಂದು ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗುತ್ತೆ. ಹೋದ ವರ್ಷ ಎರಡ್ ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿನಲ್ಲಿ ರಥೋತ್ಸವವನ್ನು ಪ್ರಥಮ ಬಾರಿಗೆ ರಥೋತ್ಸವವನ್ನು ನೆರವೇರಿಸಿದರು. ಒಂದು ಕೋಟಿ ಎಂಬತ್ತು ಲಕ್ಷ ರು ವೆಚ್ಚಗಳಲ್ಲಿ ರಿಮೋಟ್ ಕಂಟ್ರೋಲ್ಡ್ ರಥವನ್ನು ತಯಾರಿಸಿದ್ದು, ಆ ರಥವನ್ನು ಹಿಂದಿನ ವರ್ಷ ಅದು ಅನಾವರಣಗೊಳಿಸಲಾಯಿತು. ಪ್ರತಿ ವರ್ಷದಂತೆ ಪಾವಗಡ ಇಡೀ ಕರ್ನಾಟಕದಲ್ಲಿರ್ತಕ್ಕಂಥ ನಮ್ಮ ಎಲ್ಲ ತಾಲೂಕುಗಳಿಗೂ ನಮ್ಮ ಪೂಜ್ಯ ಶ್ರೀಗಳಾದಂಥ ಪ್ರಸನ್ನಾನಂದಪುರಿ ಸ್ವಾಮೀಜಿಗಳವರು ಭೇಟಿ ನೀಡಿ ಪ್ರತಿ ತಾಲೂಕಿನಲ್ಲಿ ಒಂದೊಂದು ಕಮಿಟಿಯನ್ನು ಮಾಡಿ ಒಬ್ಬೊಬ್ಬ ಅಧ್ಯಕ್ಷನನ್ನು ನೇಮಕ ಮಾಡಿ ತದನಂತರ ಪ್ರತಿ ಗ್ರಾಮಕ್ಕೂ ಹೋಗಿ ಎಲ್ಲಿ ನಮ್ಮ ನಾಯಕ ಸಮಾಜದ ಮನೆಗಳಿರ್ತವೆ ನಮ್ಮ ಸಮಾಜದ ಬಂಧುಗಳನ್ನು ಆ ಈ ಜಾತ್ರಾ ಮಹೋತ್ಸವಕ್ಕೆ ಪ್ರತಿ ವರ್ಷವೂ ಸಹ ಆಹ್ವಾನ ನೀಡ್ತಾ ಇದ್ದೀವಿ. ಅದರಂತೆ ಈ ವರ್ಷವೂ ಸಹ ನೀಡಿದ್ದೇವೆ. ಹೋದ ವರ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾನೇ ಅಧ್ಯಕ್ಷನಾಗಿದ್ದೆ. ಈ ವರ್ಷವೂ ಕೂಡ ನಾನೇ ಅಧ್ಯಕ್ಷನಾಗಿ ಪರಮ ಪೂಜ್ಯ ಪ್ರಸನ್ನ ಪುರಿ ಸ್ವಾಮೀಜಿಯವರು ನೇಮಕ ಮಾಡಿದ್ದಾರೆ. ಅದರಂತೆ ಅವರು ಕೊಟ್ಟಂಥ ಜವಾಬ್ದಾರಿಯನ್ನು ನಾವು ಸಕ್ರಿಯವಾಗಿ ನೆರವೇರಿಸ್ಕೊಳ್ತಾ ಬಂದಿದ್ದೀವಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಮ್ಮ ಪಾವಗಡ ತಾಲೂಕಿನಿಂದ ಇಡೀ ತುಮಕೂರು ಜಿಲ್ಲೆಗೆ ನಮ್ಮದೇ ಹೆಚ್ಚಿನ ದೇಣಿಗೆಯನ್ನು ನಾವು ಸಂಗ್ರಹ ಮಾಡಿ ನಾವು ಶ್ರೀಮಠಕ್ಕೆ ತಲುಪಿಸಿದ್ವಿ. ಮೂರು ಲಕ್ಷದ ಅರವತ್ತೆರಡು ಸಾವಿರ ರೂಪಾಯಿಗಳ ನಗದು, ಅದ್ರ ಜೊತೆಗೆ ಇಪ್ಪತ್ತ್ಮೂರು ಕ್ವಿಂಟಾಲ್ ಐವತ್ತು ಕೆ ಜಿ ಅಕ್ಕಿ, ಹನ್ನೆರಡು ಕೆ ಜಿ ಬೇಳೆ, ಹದಿನಾರು ಕೆ ಜಿ ಅಡುಗೆ ಎಣ್ಣೆ, ಹದ್ ಹನ್ನೊಂದು ಕೆ ಜಿ ಬೆಲ್ಲ, ಹದಿನೈದು ಕೆ ಜಿ ಉಪ್ಪು, ಐದು ಕೆ ಜಿ ಹುಣಸೆಹಣ್ಣು, ನೂರ ಹತ್ತು ತೆಂಗಿನಕಾಯಿಗಳನ್ನು ಎರಡು ಸಾವಿರದ ಇಪ್ಪತ್ತ್ಮೂರರ ಜಾತ್ರಾ ಮಹೋತ್ಸವಕ್ಕೆ ನಾವು ದೇಣಿಗೆಯಾಗಿ ನಮ್ಮ ಪಾವಗಡ ತಾಲೂಕಿನ ಸಮಸ್ತ ವಾಲ್ಮೀಕಿ ನಾಯಕ ಸಮಾಜದ ಪರವಾಗಿ ನಾವು ದೇಣಿಗೆಯನ್ನು ನಮ್ಮ ಶ್ರೀಮಠಗಳಿಗೆ ತಲುಪಿಸಿದ್ವಿ. ಅದೇ ರೀತಿ ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಜಾತ್ರೆಗೂ ಸಹ ನಾವು ಪ್ರತಿ ಹಳ್ಳಿಗೂ ಭೇಟಿ ನೀಡಿ ನಮ್ಮ ಸ್ವಾಮೀಜಿಯವರ ಆಶ್ರಮಕ್ಕೆ, ನಮ್ಮ ರಾಜನಹಳ್ಳಿ ಗುರುಪೀಠಕ್ಕೆ ನಾವು ದೇಣಿಗೆಯಾಗಿ ಇನ್ನು ಕಲೆಕ್ಟ್ ಮಾಡ್ತಾ ಇದ್ದೀವಿ. ಇವಾಗ ದೇಣಿಗೆಯನ್ನು ಸುಮಾರು ಇವಾಗಲೇ ಒಂದು ಎರಡು ಲಕ್ಷ ರೂಪಾಯಿಗಳ ದೇಣಿಗೆ ಸಂಗ್ರಹವಾಗಿದೆ. ಇನ್ನ ದೇಣಿಗೆ ಇನ್ನೂ ಬರಬೇಕಾಗಿದೆ. ಇನ್ನು ನಮಗೆ ಇವತ್ತು ನಾಳೆ ಸಮಯ ಇರೋದ್ರಿಂದ ನಾಳೆ ಮಧ್ಯಾಹ್ನದೊಳಗೆ ಎಲ್ಲ ಫೈನಲ್ ಆಗುತ್ತೆ. ಎಷ್ಟು ಬರುತ್ತೆ ದೇಣಿಗೆ, ಎಷ್ಟು ಅಕ್ಕಿ ಬರುತ್ತೆ, ಎಷ್ಟು ಹುಣಸೆಹಣ್ಣು ಇವೆಲ್ಲ ಬರುತ್ತೆ, ಅದು ದಿನಸಿ ಧಾನ್ಯಗಳು ಎಷ್ಟು ಬರುತ್ತೆ ಅಂತ ಹೇಳೋದು ನಾಳೆ ನಾಳೆದು ಫೈನಲ್ ಆಗುತ್ತೆ. ನಾಳೆ ಒಳಗೆ ಫೈನಲ್ ಮಾಡಿ ನಾವು ಶ್ರೀಮಠಕ್ಕೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ದೇಣಿಗೆಯನ್ನು ನೀಡ್ಕೊ ನೀಡ್ತೇವೆ. ಈ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲೆಲ್ಲರೂ ಸಹ ಈ ಈ ತಿಂಗಳಲ್ಲಿ ಮೊನ್ನೆ ಇಪ್ಪತ್ತೆರಡನೇ ತಾರೀಕು ನಡೆದಂಥ ರಾಮಲೀಲಾ ಒಂದು ಪ್ರತಿಷ್ಠಾಪನೆಯ ಸಂದರ್ಭದಲ್ಲಿ ಎಲ್ಲರೂ ಸಹ ದೇಣಿಗೆಗಳು ಹಾಕೊಂಡು ಒಂದು ಅಲ್ಲಿ ಪ್ರತಿ ಗ್ರಾಮದಲ್ಲೂ ನೆರವೇರಿಸಿದ್ದಾರೆ. ಹಂಗಾಗಿ ಸ್ವಲ್ಪ ದೇಣಿಗೆ ವಿಚಾರದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು, ಸ್ವಲ್ಪ ಒಂದು ಹಿಂದಿನ ವರ್ಷಕ್ಕಿಂತ ಈ ವರ್ಷಕ್ಕೂ ಸ್ವಲ್ಪ ವ್ಯತ್ಯಾಸ ಆಗ್ಬೋದು ಅಂತ ಅನಿಸ್ತಾ ಇದೆ ನನಗೆ.
ಈಗ ನೀವು ಜಾತ್ರೆಗೆ ಹೋಗೋ ಸಮಯ, ಆಮೇಲೆ ನಿಮ್ಮ ಜನಾಂಗದವ್ರಿಗೆ ಏನು ಹೇಳಕ್ ಬಯಸ್ತಾ ಇದ್ದಾರೆ ಈಗ ಅಂತ?
ನಾವು ನಾಳೆ ಎಂಟು ಎಂಟನೇ ತಾರೀಕು ನಾಳೆ ಎಲ್ಲ ತಾಲೂಕಿನ ನಮ್ಮ ತಾಲೂಕಿನ ಎಲ್ಲ ನಮ್ಮ ನಾಯಕ ಸಮಾಜದ ಬಂಧುಗಳಿಗೆ ಎಲ್ಲ ತಿಳಿಸಿದ ವಿಷಯ ನಾನು ಅವರವರೇ ವಾಲಂಟ್ರಿ ಆಗಿ ಪ್ರತಿ ಪಂಚಾಯತಿಗೆ ಒಂದು ಬಸ್ ಮಾಡ್ಕೊಂಡು ಬರ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ.
ಹಾಂ.
ಸುಮಾರು ನಮ್ಮ ಅಂದಾಜಿನ ಪ್ರಕಾರ ಹದಿನೈದರಿಂದ ಇಪ್ಪತ್ತು ಬಸ್ಸು ಇಲ್ಲಿಂದ ಹೊರಡಬಹುದು ರಾಜನಹಳ್ಳಿಗೆ ಅಂತ ಒಂದು. ನಾಳೆ ನಾಳೆ ಸಂಜೆಗೆ ಉದ್ಘಾಟನೆ ಇರ್ತದೆ. ಇದು ಇದ್ರದ್ದು ತೇರಿನ ಉದ್ಘಾ ತೇರು ನಾಳೆ ಒಂಬತ್ತನೇ ತಾರೀಕು ತೇರು ಇರ್ತದೆ. ಅದಾದ ನಂತರ ಮಾನ್ಯ ಮುಖ್ಯಮಂತ್ರಿಗಳು, ವಿರೋಧ ಪಕ್ಷದ ನಾಯಕರು, ಮಠದ ಎಲ್ಲ ಮಠದ ಮಠಾಧೀಶರುಗಳು ಎಲ್ಲ ಬರ್ತಾರೆ. ಅದಾದ ಒಂಬತ್ತನೇ ತಾರೀಕು ಆ ರೀತಿಯ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ರಾಜನಹಳ್ಳಿ.